ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Masth Kannada news YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಜೀ ವಾಹಿನಿಯ ಜನಪ್ರಿಯ ಧಾರಾವಾಹಿಯಾಗಿರುವ ಅಮೃತದಾರೆ ಧಾರಾವಾಹಿಯಲ್ಲಿ ಏಕಕಾಲಕ್ಕೆ ಎರಡು ಪಾತ್ರಗಳು ಬದಲಾವಣೆಯನ್ನು ಕಂಡಿದೆ. ಒಂದು ಜೀವನ್ ಪಾತ್ರ ಮತ್ತು ಮಹಿಮಾ ಪಾತ್ರ. ಈ ಪಾತ್ರಗಳು ಬದಲಾವಣೆ ಆಗಲು ಕಾರಣಗಳೇನು ಮತ್ತು ಈ ಪಾತ್ರಗಳಿಗೆ ಬಂದಂಥ ನಟ ನಟಿಯರು ಯಾರು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಈ ಧಾರಾವಾಹಿಯನ್ನು ಇಷ್ಟಪಡುತ್ತಿದ್ದರೆ ಈ ವಿಡಿಯೋಕ್ಕೆ ತಪ್ಪದೇ ಒಂದು ಲೈಕ್ ಮಾಡಿ. ಧಾರಾವಾಹಿಗಳಲ್ಲಿ ಪಾತ್ರದ ಬದಲಾವಣೆ ಆಗುತ್ತಲೇ ಇರುತ್ತವೆ. ಅದೇ ರೀತಿಯಾಗಿ ಜೀ ಕನ್ನಡದ ಜನಪ್ರಿಯ ಧಾರಾವಾಹಿಯಾಗಿರುವ ಅಮೃತಧಾರೆ ಧಾರಾವಾಹಿಯಲ್ಲಿ ಇದೀಗ ಜೀವನ್ ಪಾತ್ರ ಮತ್ತು ಮಹಿಮಾ ಪಾತ್ರ ಬದಲಾವಣೆಯನ್ನು ಕಂಡಿದೆ. ಜೀವನ್ ಪಾತ್ರವನ್ನು ಈ ಹಿಂದೆ ಶಶಿ ಹೆಗಡೆ ಅವರು ನಿರ್ವಹಿಸಿಕೊಂಡು ಹೋಗುತ್ತಿದ್ದರು. ಮಹಿಮಾ ಪಾತ್ರವನ್ನು ಸಾರಾ ಅನ್ನಯ್ಯ ಅವರು ನಿರ್ವಹಿಸಿಕೊಂಡು ಹೋಗುತ್ತಿದ್ದರು. ಇದೀಗ ಜೀವನ್ ಪಾತ್ರಕ್ಕೆ ಗಂಡ ಹೆಂಡತಿ ಧಾರಾವಾಹಿ ಖ್ಯಾತಿಯ ಯಶವಂತ್ ಕುಮಾರ್ ಅವರು ನಟನೆಯನ್ನು ಮಾಡುತ್ತಿದ್ದರೆ, ಮಹಿಮಾ ಪಾತ್ರವನ್ನು ಅಗ್ನಿಸಾಕ್ಷಿ ಧಾರಾವಾಹಿ ಖ್ಯಾತಿಯ ಇಶಿತಾ ವರ್ಷ ಅವರು ಇನ್ನು ಮುಂದೆ ಅಮೃತಧಾರೆ ಧಾರಾವಾಹಿಯಲ್ಲಿ ಮಹಿಮಾ ಪಾತ್ರವನ್ನು ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ. ಇನ್ನು ಈ ಎರಡು ಪಾತ್ರಗಳು ಬದಲಾವಣೆ ಆಗಲು ಪ್ರಮುಖ ಕಾರಣವೇನೆಂದರೆ, ಅಮೃತಧಾರೆ ಧಾರಾವಾಹಿಯಲ್ಲಿ ಈ ಪಾತ್ರಗಳಿಗೆ ಕಡಿಮೆ ಶೂಟಿಂಗ್ ದಿನಗಳು ಇರುವ ಕಾರಣಕ್ಕಾಗಿ ಅವರು ಬೇರೆ ಧಾರಾವಾಹಿಯಲ್ಲಿ ನಟಿಸುವ ಉದ್ದೇಶಕ್ಕೋಸ್ಕರ ಈ ಧಾರಾವಾಹಿಯನ್ನು ಬಿಟ್ಟು ಹೋಗಿದ್ದಾರೆಂದೇ ಹೇಳಬಹುದು. ಈ ಬದಲಾವಣೆಯ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ. ಶುಭ ದಿನ.